ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ನೋಡಿ ಫ್ರೆಂಡ್ಸ್, ಇವಾಗ ನಾನು ಮನೆಗೆ ಹೋಗ್ತಿದ್ದೆ. ಹೂವು ನೋಡಿ ಎಷ್ಟು ಚೆನ್ನಾಗಿದೆ. ಕಮಲ ಹೂವು, ತಾವರೆ ಹೂವು ಅಂತೀವಿ, ಕಮಲ ಹೂವು ಅಂತೀವಿ. ನೀವೇನು ಹೇಳ್ತೀರೋ ಕಮೆಂಟ್ ಮಾಡಿ. ಎಷ್ಟು ಚೆನ್ನಾಗಿದೆ ನೋಡಿ, ನಿಮಗೆ ತೋರ್ಸೋಣ ಅಂತ ವಿಡಿಯೋ ಮಾಡಿದೆ ನಾನು. ಮನೆಗೆ ಹೋಗ್ತಾಯಿದ್ದೀನಿ ಫ್ರೆಂಡ್ಸ್. ಮನೇಲಿ ಇವತ್ತು ಫುಲ್ಲು ಕೆಲಸ ಇದೆ ತುಂಬ. ನಾಳೆ ಮಹಾಲಯ ಅಮಾವಾಸ್ಯೆ ಅಲ್ವಾ, ಹಬ್ಬಕ್ಕೆಲ್ಲ ಫುಲ್ಲು ಕ್ಲೀನ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಇವತ್ತು ಬೇಗ ಮನೆಗೆ ಹೋಗ್ತಾಯಿದ್ದೀನಿ. ನೋಡಿ, ಇವಾಗ ಕೆಲಸ ಮುಗಿಸ್ಕೊಂಡು ಈಗ ಹೋಗ್ತಾ ಸ್ವಲ್ಪ ಶಾಪಿಂಗ್ ಇದೆ, ಹೋಗಿ ಶಾಪಿಂಗ್ ಮಾಡಬೇಕು. ಏನು ಶಾಪಿಂಗ್ ಮಾಡ್ತೀನಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಇವತ್ತು ಎಷ್ಟು ಟ್ರಾಫಿಕ್ ಇದೆ. ಈಗ ಹೋಗಿ ಶಾಪಿಂಗ್ ಮಾಡಬೇಕು ನಾಳೆ ಊರಿಗೆ ಹೋಗೋದಕ್ಕೆ. ನಾಳೆ ಊರಿಗೆ ಹೋಗ್ತೀವಿ ಹಬ್ಬಕ್ಕೆ, ಮಹಾಲಯ ಅಮಾವಾಸ್ಯೆಗೆ. ಸ್ವಲ್ಪ ಶಾಪಿಂಗ್ ಇದೆ. ನಮ್ಮ ಮನೆ ಹತ್ರದಲ್ಲಿರೋ ವಿಶಾಲ್ ಮಾರ್ಟಿಗೆ ಬಂದೆ. ಅವಾಗೆ ಬಂದುಬಿಟ್ಟು ಡ್ರೆಸ್ ತೊಗೊಂಡೋದೆ. ವಿಹಾನಿಗೆ ಶೂ ಮತ್ತು ಡ್ರೆಸ್ ತೊಗೊಂಡೋದೆ. ಮನೆಗೆ ಹೋಗಿ ನೋಡಿದ್ರೆ ಡ್ರೆಸ್ ಸ್ವಲ್ಪ ಡ್ಯಾಮೇಜ್ ಇತ್ತು, ಅದಕ್ಕೆ ಎಕ್ಸ್ಚೇಂಜ್ ಮಾಡೋಣ ಅಂತ ಬರ್ತಾಯಿದ್ದೀನಿ. ನೋಡಿ, ನಮ್ಮ ಮನೆ ಹತ್ರ ಇರೋ ಇದು ವಿಶಾಲ್ ಮಾರ್ಟ್ ಇದು. ನೋಡಿ ಫ್ರೆಂಡ್ಸ್, ಇವಾಗ ಕೆಲಸ ಮುಗಿಸ್ಕೊಂಡು ಬಂದ್ನಲ್ಲ, ಹಾಗೆ ವಿಶಾಲ್ ಮಾರ್ಟ್ ಹತ್ರ ಹೋಗ್ಬಿಟ್ಟು ವಿಹಾನ್ಗೆ ಶೂ ಇರಲಿಲ್ಲ, ಶೂನು ಎಲ್ಲ ತೊಗೊಂಡು ಬಂದ್ನಲ್ವ. ನೋಡಿ, ಮನೆಗೆ ಬರೋಷ್ಟೊತ್ತಿಗೆ ಹಶ್ವಾಗ್ತಾಯಿತ್ತು. ಮ್ಯಾಗಿ ಮಾಡಿದ್ದೀನಿ ತಿನ್ನೋದಕ್ಕೆ. ನೋಡಿ, ಈಗ ಇಷ್ಟೊಂದು ಬಟ್ಟೆಗಳೆಲ್ಲ ಮಡಚಬೇಕು. ಇದು ಒಗೆಯೋ ಬಟ್ಟೆ, ನಾಳೆ ಹಬ್ಬ ಅಲ್ವಾ. ನೋಡಿ, ಎಲ್ಲ ಫುಲ್ ಕರ್ಟನು ಬೆಡ್ಶೀಟ್ಗಳು ಎಲ್ಲ ಹಾಕಿದ್ದೀನಿ. ಈಗ ಇಷ್ಟು ಬಟ್ಟೆ ಒಗಿಬೇಕು ನಾನು ಕೆಲ್ಸಕ್ಕೆ ಹೋಗೋ ಅಷ್ಟೊತ್ತಿಗೆ. ಯಾವಾಗ ಒಗೆಯೋದೋ ಗೊತ್ತಿಲ್ಲ ಇಷ್ಟು ಬಟ್ಟೆ. ಇದೆಲ್ಲ ಮಡಚಿ ಜೋಡಿಸಿಡ್ಬೇಕು. ಇವಾಗ ಬಂದು ಬೆಡ್ಶೀಟ್ಗಳೆಲ್ಲ ಚೇಂಜ್ ಮಾಡಿದೆ ಬೆಡ್ ಮೇಲೆ. ಹಬ್ಬ ಅಷ್ಟೊತ್ತಿಗೆಲ್ಲ ಕ್ಲೀನ್ ಮಾಡ್ಕೋಬೇಕಂತ ಹೇಳ್ಬಿಟ್ಟು. ಈ ಬಟ್ಟೆ ನೋಡಿದ್ರೆ ನಂಗೆ ಟೆನ್ಷನ್ ಆಗ್ತಾಯಿದೆ. ನನಗಿಷ್ಟ ಆಗದಿರೋ ಕೆಲಸ ಅಂದರೆ ಬಟ್ಟೆ ಮಡ್ಚೋದು, ಬಟ್ಟೆ ಒಗೆಯೋದು. ತುಂಬ ಕೋಪ ಬರುತ್ತೆ, ಬಟ್ ಆದ್ರೂ ಮಾಡಲೇಬೇಕಲ್ವ. ಇಷ್ಟು ಬಟ್ಟೆ ಇದೆ ನೋಡಿ ಈಗ ಒಗೆಯೋ ಬಟ್ಟೆ. ಈ ಕಡೆ ಒಂದು ಲಾಟ್ ಇದೆ, ಈ ಕಡೆ ಒಂದು ಲಾಟ್ ಇದೆ. ಏನೇ ಎಷ್ಟೇ ಇರಲಿ ಫಸ್ಟು ಹೊಟ್ಟೆಗೆ ಹಾಕೊಳ್ಳೋಣ, ಹಶ್ವಾಗ್ತಾಯಿದೆ. ಎಷ್ಟು ಪಾತ್ರೆ ಇದೆ ಫ್ರೆಂಡ್ಸ್ ತೊಳೆಯೋದಕ್ಕೆ. ನೋಡಿ, ಕಿಚನೆಲ್ಲ ಎಷ್ಟು ಗಲೀಜಾಗಿ ಇಟ್ಟಿದ್ದಾರೆ. ಏನೋ ಹೋಟ್ಲಿಂದ ತರ್ಸ್ಕೊಂಡು ತಿಂದಿದ್ದಾರೆ, ಎಲ್ಲ ಹಂಗೆ ಬಿಟ್ಟಿದ್ದಾರೆ. ಇಷ್ಟು ಕಿಚನ್ ಅಯ್ಯೋ ಎಷ್ಟು ಕ್ಲೀನ್ ಮಾಡಬೇಕು ಗೊತ್ತಿಲ್ಲ ನನಗಂತೂ, ತಲೆ ಕೆಟ್ಟೋಗ್ತಾಯಿದೆ. ಈ ಮ್ಯಾಟ್ ಬೇರೆ ಒಗಿಬೇಕು, ಇಷ್ಟು ದೊಡ್ಡ ಮ್ಯಾಟ್ ಒಗಿಬೇಕು. ಯಾಕಂದರೆ ಇದ್ರಲ್ಲಿ ಮೇಲೆ ಕುತ್ಕೊಂಡು ನಾನ್ ವೆಜ್ ಎಲ್ಲ ತಿಂದಿದ್ದೀವಲ್ಲ, ಹಬ್ಬದ ದಿವಸ ನಾವೆಲ್ಲ ಹಂಗೆ ಇಟ್ಕೊಳ್ಳಲ್ಲ. ಇದು ಒಗಿಬೇಕು. ನಂಗೆ ಬಟ್ಟೆಗಳು ನೋಡ್ತಿದ್ರೆ ಟೆನ್ಷನ್ ಆಗ್ತಾಯಿದೆ, ಇಷ್ಟೊಂದು ಬಟ್ಟೆ ಒಗಿಬೇಕಲ್ಲಪ್ಪ ಅಂತೇಳ್ಬಿಟ್ಟು. ಈಗ ಈ ಕೆಲಸ ಎಲ್ಲ ನಾನು ಕೆಲ್ಸಕ್ಕೆ ಹೋಗೋ ಅಷ್ಟೊತ್ತಿಗೆ ನಾನು ಕೆಲಸ ಮುಗಿಸ್ಕೋಬೇಕು. ಸಾಯಂಕಾಲ 5 ಗಂಟೆ ಒಳಗಡೆ ನಾನು ಕೆಲಸ ಮುಗಿಸ್ಕೊಂಡು ಮತ್ತೆ ನಾನು ಕೆಲ್ಸಕ್ಕೆ ಹೋಗಬೇಕು. ಬೆಡ್ಶೀಟ್ಗಳು ಈ ಥರ ಒಗಿತೀನಿ. ಒಂದು ಟ್ರಬ್ ತಗೊಂಡು ಟ್ರಬ್ಬಲ್ಲಿ ಸೋಪಿನ ಪುಡಿ ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ತುಳಿತೀನಿ. ಯಾಕಂದರೆ ಎತ್ತೆತ್ತು ಒಗಿಯೋಕೆ ನನ್ನ ಕೈಯಲ್ಲಿ ಆಗಲ್ಲ ಇದು.
ನೋಡಿ, ಈ ಥರ ಚೆನ್ನಾಗಿ ತುಳಿದ್ಬಿಟ್ಟು ಜಾಲಿಸ್ತೀನಿ. ನೋಡಿ, ಎಷ್ಟೊಂದು ಬೆಡ್ಶೀಟ್ ಇದಾವೋ, ಮ್ಯಾಟ್ ಬೇರೆ ಇದೆ ದೊಡ್ಡದು. ಫುಲ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕ್ಲೀನ್ ಮಾಡಿದ್ದು ಬೆಡ್ಶೀಟ್ಗಳೆಲ್ಲ, ಅದ್ರ ಮೇಲೆ ಕ್ಲೀನ್ ಮಾಡಲಿಲ್ಲ, ಇವಾಗ ಕ್ಲೀನ್ ಮಾಡ್ತಾಯಿದ್ದೀನಿ. ದೊಡ್ಡ ದೊಡ್ಡ ಬೆಡ್ಶೀಟ್ ಅಲ್ವಾ, ಎತ್ತಕ್ಕೆ ಆಗಲ್ಲ. ನೀವು ಬೆಡ್ಶೀಟ್ ಎಲ್ಲ ಯಾವ ಥರ ಒಗಿತೀರಾ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಇಲ್ಲಿ. ಫ್ರೆಂಡ್ಸ್, ನಾನು ಬಟ್ಟೆ ಒಗಿತಾ ಇದ್ದೆ, ಎಷ್ಟೊಂದು ಕಾಗೆ ಬಂದಿದೆ ನೋಡಿ. ನಾಳೆ ನಮ್ಮೂರಲ್ಲಿ ಹಬ್ಬ ಇದೆ, ಪಿತೃಪಕ್ಷ ಅಂತ ಹೇಳ್ಬಿಟ್ಟು ನೀವು ನೋಡ್ತಾ ಇರ್ಬೋದು. ಕಾಗೆ ಅಂದರೆ ಪಿತೃ ಅಂತ ಹೇಳ್ತಾರೆ. ಅಲ್ಲಿ ನೋಡಿ, ನಾನು ಬಂದು ಬಟ್ಟೆ ಒಗಿತಾ ಇದ್ದೆ, ಎಷ್ಟು ಕಾಗೆಗಳು ಬಂದಿದ್ದಾವೆ ನೋಡಿ. ನೋಡಿ, ಬಂದು ಹೆಂಗೆ ಕೂಗ್ತಾ ಇದ್ದಾವೆ ನೋಡಿ. ಏನೋ ಮನಸ್ಸಲ್ಲಿ ನೆನೆಸ್ಕೊಂಡು ಬಟ್ಟೆ ಒಗಿತಾ ಇದ್ದೆ ನೋಡಿ. ನಿಜಾಗ್ಲೂ ಒಂಥರ ಶಾಕ್ ಅನ್ನಿಸ್ತಾ ಇದೆ ಫ್ರೆಂಡ್ಸ್, ನಿಜಾಗ್ಲೂ. ಎಷ್ಟೊಂದು ಇದಾವೆ ಗೊತ್ತಾ, ಒಂದು 5 6 7 ಇದ್ದಾವೆ ನೋಡಿ. ಎಷ್ಟು ಸೌಂಡ್ ಮಾಡ್ತಿದ್ದೇವೆ ಅಂದರೆ, ಯಾಕೆ ಏನು ಸೌಂಡ್ ಹಿಂಗೆ ಮಾಡ್ತಿದೆ ಅಂತ ಎದ್ದು ನೋಡ್ತೀನಿ ಕಾಗೆಗಳು ನೋಡಿ. ಫ್ರೆಂಡ್ಸ್, ಬಟ್ಟೆಗಳೆಲ್ಲ ಒಗ್ದಾಕ್ಬಿಟ್ಟೆ, ಬೆಡ್ಶೀಟುಗಳು, ಕರ್ಟನ್ಸು ಎಲ್ಲ. ಈಗ ಮ್ಯಾಟ್ ಒಗಿತಾ ಇದ್ದೀನಿ. ವಿಹಾನ್ ನಂಗೆ ಹೆಲ್ಪ್ ಮಾಡ್ತಾಯಿದ್ದಾನೆ ಮ್ಯಾಟ್ ಒಗಿಯೋದಕ್ಕೆ. ಇದು ಹಾಲಲ್ಲಿ ಹಾಕ್ತೀವಲ್ಲ ಮ್ಯಾಟ್, ಇದು ತುಂಬ ಗಲೀಜಾಗಿಬಿಟ್ಟಿತ್ತು. ಆಮೇಲೆ ಇದ್ರ ಮೇಲೆಲ್ಲ ನಾನು ಕೂತ್ಕೊಂಡು ನಾನ್ ವೆಜ್ ಎಲ್ಲ ತಿಂದಿದ್ದೀವಿ, ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ಹಬ್ಬಕ್ಕೆ. ಮ್ಯಾಟ್ ಒಗಿಬೇಕಂದ್ರೆ ತುಂಬ ಕಷ್ಟ ಜಾಸ್ತಿ. ನೋಡಿ ವಿಹಾನ್ ಎಷ್ಟು ಚೆನ್ನಾಗಿ ಒಗಿತಾ ಇದ್ದಾನೆ. ಬ್ರಷ್ ಮಾಡಿ ನೀರು ಎತ್ಕೊಬಂದು ತೊಳಿಬೇಕು. ಮ್ಯಾಟ್ ಒಗೆದ್ರೆ ಸೊಂಟ ಎಲ್ಲ ನೋವು ಬಂದ್ಬಿಡುತ್ತೆ.
ಅಮ್ಮ ಅಮ್ಮ ಅಮ್ಮ.
ಏನಪ್ಪ ನೋಡಿ, ಇಲ್ಲೆಲ್ಲ ನೀನೇ ಚೆಲ್ಲಿರೋದು, ಅನ್ನ ಮೊಸರು. ಅಮ್ಮಮ್ಮ ಸ್ವಾಮಿ. ನೋಡಿ, ನಮ್ಮ ಮನೆಯವರೆಲ್ಲ ಅಂಗಡಿ ಹತ್ರ ಇದ್ದಾರೆ, ಅಂಗಡಿ ಹತ್ರ ನಿಂತ್ಕೊಂಡು. ನಾನು ಹೋಗ್ತೀನಿ ಬಿಡು ಶಮಿ, ಈಗ ಇನ್ನೂ ಕೆಲ್ಸಕ್ಕೆ ಬೇರೆ ಹೋಗ್ಬೇಕು.
ಬೇಡಮ್ಮ. ಅಮ್ಮ, ಬ್ರಷ್ ಕೊಡಿ, ಬ್ರಷ್ ತಗೋ.
ಸಾಕು ಬಿಡಿ ಸ್ವಾಮಿ, ನಾನು ಒಗಿತೀನಿ. ಯಾರು ಎಲ್ಲಿ ಬನ್ನ? ಇವಾಗ ಬನ್ನ ಪ್ರಜ್ಜು? ಪ್ರಜ್ಜು ಇವಾಗ ಕಾಲೇಜಿಂದ ಬಂದ ಅನಿಸುತ್ತೆ. ಈ ಮ್ಯಾಟೆಲ್ಲ ಮನೆಯಲ್ಲಿ ಹಾಕಿದ್ರೆ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಬಟ್ ಕ್ಲೀನಿಂಗ್ ಮಾಡಬೇಕಂದ್ರೆ ಮಾತ್ರ ಸಾಕಾಗ್ಬಿಡುತ್ತೆ. ಕ್ಲೀನ್ ಮಾಡಿಲ್ಲ ಅಂದರೆ ಅಸಹ್ಯ ಕಾಣಿಸುತ್ತೆ ಮ್ಯಾಟು. ಬಟ್ ಕ್ಲೀನ್ ಮಾಡಿಬಿಟ್ಟು ಹಾಕ್ಬಿಟ್ರೆ ಹಾಲಲ್ಲಿ ತುಂಬ ಚೆನ್ನಾಗಿರುತ್ತೆ. ಸೋಪ್ ವಿಹಾನ್ ಪ್ಲೀಸ್ ಸೋಪ್ ಎತ್ತಪ್ಪ, ಎತ್ತು ಸೋಪು. ನೋಡಿ ಎಷ್ಟು ಕ್ಲೀನ್ ಆಗಿಬಿಡುತ್ತೆ ನೋಡಿ, ತುಂಬ ಕ್ಲೀನ್ ಆಯಿತು ಮ್ಯಾಟು. ಎಷ್ಟೊಂದು ಗಲೀಜಾಗಿತ್ತು, ವಿಹಾನೇ ಗಲೀಜು ಮಾಡಿದ್ದಿದ್ದು. ಇವಾಗ ವಿಹಾನೇ ಕ್ಲೀನ್ ಮಾಡ್ತಾಯಿದ್ದೇನೆ. ಜಾಣ ಮಾಡಬಾರ್ದು Vihaan, please no cheating.
Okay. Okay.
ನೋಡಿ ಫ್ರೆಂಡ್ಸ್, ವಿಹಾನ್ಗೋಸ್ಕರ ನಾನೊಂದು ಸರ್ಪ್ರೈಸ್ ತಗೊಬಂದಿದ್ದೆ ಇವತ್ತು. ವಿಶಾಲ್ ಮಾರ್ಟ್ಗೆ ಹೋಗಿದ್ನಲ್ವಾ, ವಿಶಾಲ್ ಮಾರ್ಟ್ಗೆ ಹೋದಾಗ ಅವ್ನಿಗೆ ಇಷ್ಟ ಅಂತ ಹೇಳ್ಬಿಟ್ಟು ಅವ್ನು ತುಂಬ ದಿವಸದಿಂದ ಕೇಳ್ತಾ ಇದ್ದ. ಅದಕ್ಕೋಸ್ಕರ ನಾನು ಸರ್ಪ್ರೈಸ್ ಈಗ ಅವನಿಗೆ ಕೊಡ್ತೀನಿ. ಆ ಸರ್ಪ್ರೈಸು ಅವ್ನು ಎಷ್ಟು ಸರ್ಪ್ರೈಸ್ ಆಗ್ತಾನೆ ಅಂತ ಹೇಳ್ಬಿಟ್ಟು ನೀವೇ ನೋಡಿ. ಓಪನ್ ಮಾಡು, ಬಿಚ್ಚಲಾ? ಕಣ್ಮುಚ್ಚು, ಹಂಗೆ ಕಣ್ಮುಚ್ಚು, ಹಂಗೆ ಕಣ್ಮುಚ್ಚು. ಓಕೆ, ವೇಲ್ ಸೈಡಿಗೆ ಹಾಕ್ಬಿಡು, ಕೆಳಗಡೆ ಹಾಕ್ಬಿಡು ವೇಲು. ಹಾಂ, ಕಣ್ಣು ಓಪನ್ ಮಾಡು.
What's up?
ಹೆಂಗಿದೆ? ಅಷ್ಟೇ ನಾನು ನಿನ್ನ ಸರ್ಪ್ರೈಸು.
Thank you.
ಹಾಂ,
Thank you.
ಚೆನ್ನಾಗಿದೆಯಾ?
ಕಿತಾಕು ಒಂದ್ಸತಿ ನನ್ನ ಸೈಜ್ ಆಗುತ್ತೆ ಆಗಲ್ಲ ಅಂತ ನೋಡ್ತೀನಿ.
ಜೋರಾಗಿ ಮಾತಾಡು.
ಕಿತಾಕು ಒಂದ್ಸತಿ ನನ್ನ ಸೈಜ್ ಆಗುತ್ತೆ ಆಗಲ್ಲ ಅಂತ.
ಚೆನ್ನಾಗಿದೆಯಾ ಚೆನ್ನಾಗಿಲ್ಲ ಫಸ್ಟ್ ನೋಡು.
ಚೆನ್ನಾಗೈತೆ.
ಹಾಂ,
ಚೆನ್ನಾಗೈತೆ, ಚೆನ್ನಾಗೈತೆ,
ಚೆನ್ನಾಗಿದೆಯಾ?
ಚೆನ್ನಾಗೈತೆ. ಸಾಕ್ಸು.
ಹಾಂ, ಸಾಕ್ಸ್ ಇದೆಯಲ್ವಾ?
ಸಾಕ್ಸು. ಎಲ್ಲಿ?
ಇದೆ ಸಾಕ್ಸ್. ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಹಾಂ, ಖುಷಿನಾ?
ಖುಷಿ.
ಓಕೆ.
ಮತ್ತೆ ಇದು ಬಿಟ್ಕೊಡು.
ಹಾಂ.
ಬಿಟ್ಕೊಡು. ಕೆಲ್ಸಕ್ಕೆ ಹೋಗಿ ಹಾಕೊಂಡು ಹೋಗೋಣ.
ಹಾಂ.
ಊರಿಗೆ ಕೆಲ್ಸಕ್ಕೆ ಹಾಕೊಂಡು ಹೋಗೋಣ.
ಹ್ಞೂ. ಇವಾಗ ಅದು ಊರಿಗೆ ಹಾಕೊಂಡು ಹೋಗೋಣ ಇಲ್ಲ ಕೆಲ್ಸಕ್ಕೆ ಹಾಕೊಂಡು ಹೋಗೋಣ?
ಊರಿಗೆ.
ಊರಿಗೆ ಹಾಕೊಂಡು ಹೋಗೋಣ.
ಊರಿಗೆ ಕೆಲ್ಸಕ್ಕೆ ಅಷ್ಟೇ.
ಹೌದಾ? ಚೆನ್ನಾಗಿದೆಯಾ ನಿನಗೆ?
ಫುಟ್ಬಾಲ್ ಓದಿ, ಇದು ಫುಟ್ಬಾಲ್ ಓದಿ ಈಜಿನ.
ಫುಟ್ಬಾಲ್ ಅದು ಇರುತ್ತಾ? ನಿಂಗೆ ಇಷ್ಟ ಆಯ್ತಾ ಆಗಿಲ್ಲ ಹೇಳ ಕರೆಕ್ಟಾಗಿ.
ಇಷ್ಟ ಆಯ್ತು.
ಬೇರೆ ಕಲರ್ ಬೇಕಾಗಿತ್ತಾ?
ಇಲ್ಲ, ಈ ಕಲರೇ ಬೇಕಾಗಿತ್ತು.
ಈ ಕಲರೇ ಬೇಕಾಗಿತ್ತಾ?
ಇದಕ್ಕಿಂತ ಇದೇ ಚೆನ್ನಾಗಿತ್ತು.
ಹಾಂ, ನಿಂಗೆ ಹೇಳು, ನಿಂಗೆ ಯಾವ ಥರ ಬೇಕಂತ ಹೇಳು. ಯಾವ ಥರ ಬೇಕಾಗಿತ್ತು?
ನಂಗೆ ಈ ಥರ ಇನ್ನೊಂದು ಬೇಕಿತ್ತು.
ಯಾವ ಥರದ್ದು?
ಈ ಥರದ್ದು ಇನ್ನೊಂದು ಬೇಕಿತ್ತು. ಇದು ಡೈಲಿ ಇದು ಕೆಲ್ಸಕ್ಕೆ ಹಾಕೊಂಡು ಹೋಗ್ಬೇಕು.
ಹಾಂ ಹಾಂ ಹಾಂ.
ಇನ್ನೊಂದು ಈ ಥರ ಬೇಕು. ಇದು ಊರಿಗೆ ಹಾಕೊಂಡು ಹೋಗಕ್ಕೆ
ಎರಡು ಜೊತೆ ಬೇಕಾ?
ಈ ಥರ.
ನಿನ್ನ ಜೊತೆ ಚಪ್ಪಲಿ ಇದೆಯಲ್ಲ ಮಗನೇ, ಚಪ್ಪಲಿ ಯೂಸ್ ಮಾಡು, ಆಮೇಲೆ ಶೂ ಸಾಕು.
ಆಮೇಲೆ ಇದು ಬಿಚ್ಕೊಡು ಒಂದೇ ಒಂದು ನಿಮಿಷ. ಹಾಕೊಂಡು ಹೆಂಗೆ ಕಾಣಿಸ್ತೀನಿ ಅಂತ ಹೇಳ್ಬೇಕು, ಓಕೆನಾ?
ಇವಾಗ ಪ್ಯಾಂಟ್ ಹಾಕೊಂಡು ಬರುತ್ತಲ್ಲ, ಅಲ್ಲ ಹಂಗೆ ಹಾಕೊಂಡಿದ್ದೆ. ಅಲ್ಲ, ಹಂಗೆ ಹಾಕೊಂಡಿದ್ರೆ ಏನಾಗ್ತಿತ್ತು? ಇವಾಗ ನೀವು ಪ್ಯಾಂಟ್ ಯಾಕೆ ಚೇಂಜ್ ಮಾಡಕ್ ಹೋದ್ರು? ಪ್ಯಾಂಟ್ ಹಾಕಿಲ್ಲ ಅಂದ್ರೆ ಹಂಗೆ ಹಾಕೊಂಡ್ರು ಚೆನ್ನಾಗಿ ಕಾಣಿಸುತ್ತೆ ಶೂ. ನೋಡಿ ಫ್ರೆಂಡ್ಸ್, ವಿಹಾನು ಇಷ್ಟೊತ್ತು ಹಾಫ್ ನಿಕ್ಕರ್ ಹಾಕೊಂಡಿದ್ದ. ಇವಾಗ ಇರಿರು ಜೀನ್ಸ್ ಹಾಕೋ ಬರ್ತೀನಿ ಅಂತ ಹೇಳ್ಬಿಟ್ಟು ಜೀನ್ಸ್ ಹಾಕೊಂತ ಇದ್ದಾನೆ. ಜೀನ್ಸ್ ಹಾಕೊಂಡು ಶೂ ಹಾಕೊಂಡು ನೋಡ್ತಾನಂತೆ.
ಕಿತ್ತ ಕಷ್ಟ.
ಆಗುತ್ತೆ ತಾನೆ? ನೋಡಿ, ವಿಹಾನ ಶೂ ಟ್ರಯಲ್ ನೋಡೋದಕ್ಕೆ ಫುಲ್ ಡ್ರೆಸ್ಸೇ ಚೇಂಜ್ ಮಾಡ್ದ. ಜೀನ್ಸ್ ಪ್ಯಾಂಟ್ ಹಾಕೊಂಡ, ಶರ್ಟ್ ಹಾಕೊಂಡ, ಟೀ ಶರ್ಟ್, ಶೂ ಚೆಕ್ ಮಾಡೋದಕ್ಕೆ. ನೋಡಿ ಫ್ರೆಂಡ್ಸ್, ನಮ್ಮ ವಿಹಾನ್ ಅಂದರೆ ಹೀಗಿರ್ತಾನೆ, ಎಲ್ಲ ಸೂಪರ್ ಇರೋ ಥರ ಟ್ರೈಯಿಂಗ್. ಅದು ಲೈಟ್ ಬರುತ್ತೆ.
ಯಾವಾಗ?
ಹಿಂಗೆ ಮಾಡು, ಸೌಂಡ್ ಮಾಡು. ಹ್ಞೂ, ಒಂದು ಲೈಟ್ ಬರ್ತಿದೆ, ಒಂದು ಬರ್ತಿಲ್ಲ, ಬರ್ತಿಲ್ವಲ್ಲ. ಈ ಕಡೆ ಬಾ.
ವಿಡಿಯೋ ಮಾಡಬೇಕು.
ಏನೋ ಡ್ಯಾನ್ಸ್ ತೋರಿಸಿದ್ದಾನೆ ನೋಡಿ ವಿಹಾನ್. ಏನು ಒಂದು ಲೈಟ್ ಬರ್ತಿದೆ, ಇನ್ನೊಂದು ಲೈಟ್ ಬರ್ತಾ ಇಲ್ಲ. ಈ ಕಡೆಗೆ ಬಾ, ಈ ಕಡೆಗೆ ಬಾ. ನೋಡಿ ಫ್ರೆಂಡ್ಸ್, ವಿಹಾನ್ ಶೂ ಟ್ರಯಲ್ ನೋಡ್ತಿದ್ದಾನೆ. ಇವಾಗ ಕೆಲಸಕ್ಕೆ ಬಂದೆ. ಈಗ ಬಂದು ಇಲ್ಲಿ ಅಡುಗೆ ಮಾಡಿಬಿಟ್ಟು ಹೋಗಬೇಕು ನೈಟ್ ಊಟಕ್ಕೆ. ಇನ್ನು ಇಲ್ಲಿ ಅಡುಗೆ ಮಾಡಿಬಿಟ್ಟು ಮನೆಗೆ ಹೋಗಿ ಹೋಗ್ತಾ ಹೋಗ್ತಾ ಇನ್ನು ಬೆಳಗ್ಗೆಗೆ ಪೂಜೆ ಸಾಮಾನು ಸ್ವಲ್ಪ ತೊಗೊಂಡೋಗ್ಬೇಕು. ತುಂಬ ಕೆಲಸ ಇದೆ ಇನ್ನು. ಮನೆಯಲ್ಲಿ ಸ್ವಲ್ಪ ಕ್ಲೀನಿಂಗು ಮಾಡಬೇಕು. ಈಗ ಹೋಗಿ ಬೆಳಗ್ಗೆಯಿಂದ ಎಷ್ಟಾದರೆ ಅಷ್ಟು ಮಾಡಿದ್ದೀನಿ. ಒಂದೇ ದಿವಸದಲ್ಲಿ ಮಾಡ್ತೀನಲ್ವ, ಅದಕ್ಕೆ ನನಗೆ ತುಂಬ ಟೈಮ್ ಸಾಕಾಗಲ್ಲ. ಇನ್ನು ಇವಾಗ ಹೋಗಿ ಎಷ್ಟಾದರೆ ಅಷ್ಟು ಫುಲ್ ಎಲ್ಲ ಕೆಲಸ ಮುಗಿಸ್ಕೋಬೇಕು, ನೋಡಬೇಕು, ಟ್ರೈ ಮಾಡಬೇಕು.
ಈಗ ಹೋಗ್ತಾಯಿದ್ದೀನಿ ನೋಡಿ ಕೆಲಸಕ್ಕೆ. ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ಬಂದನಲ್ಲ ಕೆಲಸದ ಹತ್ರ ಬಂದುಬಿಟ್ಟು ನೋಡಿ ಇವಾಗ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ ನೈಟಿಗೆ. ನಾನು ಈ ಥರ ಒಂದು ಬಟ್ಟೆ ಮೇಲೆ ತಟ್ಕೊತೀನಿ. ಬಟ್ಟೆ ಮೇಲೆ ತಟ್ಕೊಂಡು ಬಟ್ಟೆ ಉಲ್ಟಾ ಹಾಕಿದ್ರೆ ಈಸಿಯಾಗಿ ಬರುತ್ತೆ. ನೋಡಿ, ಇಷ್ಟೇ ರೆಡಿ ಆಯಿತು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಥರ ಹೆಂಚು ಮೇಲೆ ಹಾಕ್ಕೊಳ್ಳೋದು. ಅದಕ್ಕೆ ಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ನೋಡಿ ಫ್ರೆಂಡ್ಸ್, ಇವಾಗ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಾಯಿದ್ದೀನಿ. ಈಗಾಗಲೇ 8:30 ಆಯಿತು ಟೈಮು. ಈಗ ಮನೆಗೆ ಹೋಗ್ತಾಯಿದ್ದೀನಿ. ಇನ್ನು ಮನೆಯಲ್ಲಿ ಹೂವು ಎಷ್ಟೊಂದು ಕೆಲಸ ಇದೆಯೋ. ಬೆಳಗ್ಗೆಗೆ ಪೂಜೆಗೆ ಹೂವು ಬೇಕು, ಹೂವು ಕಿತ್ಕೊತಾ ಇದ್ದೀನಿ. ನೋಡಿ, ನಂದಿನಿನೇ ಇರ್ಬೋದು. ಆರೋಗ್ಯನ ಎಲ್ಲಿದೆ? ಇದಾ? ನೋಡಿ ಫ್ರೆಂಡ್ಸ್, ಇವಾಗ ಕೆಲಸದಿಂದ ಬಂದು ಸೊಪ್ಪು ಚಟ್ನಿ ಮಾಡ್ತಾಯಿದ್ದೀನಿ, ಅನ್ನ ಮಾಡಬೇಕು. ನೋಡಿ, ಇನ್ನು ಪಾತ್ರೆಗಳೆಲ್ಲ ತೊಳಿಬೇಕು ಫ್ರೆಂಡ್ಸ್. ಇವಾಗ ಆಯಿತು ಕಿಚನೆಲ್ಲ ಕ್ಲೀನಿಂಗು. ನೋಡಿ, ಪಾತ್ರೆ ಎಲ್ಲ ತೊಳೆದು ಅರ್ಧ ಪಾತ್ರೆ ಜೋಡಿಸಿಟ್ಬಿಟ್ಟೆ. ಬನ್ನಿರಿ, ಊಟ ಮಾಡಿ ಬನ್ನಿರಿ. ನೋಡಿ ಫ್ರೆಂಡ್ಸ್, ಸೊಪ್ಪು ಚಟ್ನಿ ಮಾಡಿದೆ.
ಅಲ್ಲೇ ಟಾಯ್ಲೆಟ್
ಅನ್ನ ಮಾಡಿದೆ. ಟೈಮ್ ಬಂದು ಆಯಿತು, 10:45 ಆಗಿದೆ. ಇವಾಗ ಊಟ ಮಾಡ್ತಾಯಿದ್ದೀವಿ. ಇನ್ನೂ ವಿಹಾನ್ಗೆ ಊಟ ಕೊಟ್ಟಿಲ್ಲ. ತಿನ್ನಪ್ಪ.